ದೇವರನ್ನು ದೇವರೆಂದೇ ತಿಳಿಯುವವರು ಕೋಟಿ ಜನರು. ದೇವರನ್ನು ಶ್ರೇಷ್ಠರೆಂದು ತಿಳಿಯುವವರು ಲಕ್ಷ ಜನರು. ದೇವರ ಭಕ್ತಿ ಪೂಜೆ ಮಾಡುವವರು ಸಾವಿರ ಜನರು. ತನ್ನ ಆತ್ಮನೇ ದೇವನಾಗಲು ಸಮರ್ಥನೆಂದು ತಿಳಿಯುವವರು 3-4 ಜನರು.
ಒಂದನೆಯ ಪ್ರಕಾರದ ವ್ಯಕ್ತಿಗಳು ಅಂದರೆ ಇವರ ಸಂಖ್ಯೆ ಕೋಟಿಗಟ್ಟಲೆ ಅತಿ ಹೇರಳವಾಗಿ ಇರ್ತದೆ. ಇವರು ಅನೇಕ ವಸ್ತು ನಮ್ಮ ಕಣ್ಣಿಗೆ ಕಾಣ್ತಾವಲ್ಲ, ಗಮನಕ್ಕೆ ಬರ್ತಾವಲ್ಲ, ಅಂದರೆ ಈ ಭೂಮಿ, ನೀರು, ಗಾಳಿ, ಬೆಳಕು, ಶರೀರ ಇತ್ಯಾದಿ ಬೇರೆ ಬೇರೆ ವಸ್ತುಗಳೆಲ್ಲ ಇದಾವಲ್ಲ, ಅದೇ ರೀತಿ ಇವರು ದೇವರನ್ನು ಸಾಮಾನ್ಯವಾಗಿ ಅದು ಯಾವುದೋ ಒಂದು ವಸ್ತು ಅಂತ ಹೇಳಿ ತಿಳಿದು ಸುಮ್ಮನಾಗಿಬಿಡ್ತಾರೆ. ಅದ್ರ ಬಗ್ಗೆ ಭಾಳ ವಿಶೇಷವಾಗಿ ಅವರು ಚಿಂತನೆ ಮಾಡೋದಕ್ಕೆ ಹೋಗೋದಿಲ್ಲ. ಅವರ ಸಂಖ್ಯೆ ಭಾಳ ಭಾಳ ಅಂದರೆ ಕೋಟಿಗಟ್ಟಲೆ ಸಂಖ್ಯೆ ಅವರದ್ದು ಇರ್ತದೆ. ಇನ್ನು ಎರಡನೆಯ ಪ್ರಕಾರದವ್ರು ನೋಡ್ರಿ, ಸಾಮಾನ್ಯವಾದ ಜೀವಿಗಳಿಗಿಂತ ದೇವರು ಭಾಳ ಶ್ರೇಷ್ಠ ಅಂತ ಹೇಳಿ ತಿಳಿದು ಅಷ್ಟೇ ತಿಳಿತಾರೆ ಅವರು. ಅಷ್ಟು ತಿಳಿದುಬಿಟ್ಟು ಸುಮ್ಮನೆ ಎದ್ದು ಬಿಡ್ತಾರೆ. ಅದ್ರ ಬಗ್ಗೆ ಭಾಳ ವಿಶೇಷವಾಗಿ ವಿಚಾರ ಮಾಡೋದಕ್ಕೆ ಹೋಗೋದಿಲ್ಲ. ಇವರು ಲಕ್ಷಗಟ್ಟಲೆ ಸಂಖ್ಯೆಯಲ್ಲಿ ಇರ್ತಾರೆ. ಇನ್ನು ಮೂರನೇ ಪ್ರಕಾರದವರು ಸಾವಿರಗಟ್ಟಲೆ ಸಂಖ್ಯೆಯಲ್ಲಿ ಇರ್ತಾರೆ. ಅವರು ಯಾವ ರೀತಿ ಅಂತಂದರೆ, ದೇವರಿಗೆ ಹೆದರಿ ಅಥವಾ ದೇವರ ಮೇಲೆ ಭಕ್ತಿಯಿಂದ ಅಥವಾ ಶ್ರದ್ಧೆಯಿಂದ ಅಥವಾ ಅನ್ಯ ಜನರು ನಮ್ಮನ್ನು ಸಜ್ಜನ ಎಂದು ಮನ್ನಿಸಲಿ ಎಂಬ ಆಶೆಯಿಂದ ಅಥವಾ ಧನ, ಸಂಪತ್ತು, ಸುಖ ಆದಿ ಬೇಕು, ದೇವರಿಂದ ನಮಗೆ ಇದು ಪ್ರಾಪ್ತ ಆಗುತ್ತೆ ಅನ್ನುವಂತಹ ಆ ಕುರುಡು ನಂಬಿಕೆಯಿಂದ ಅಥವಾ ಯಾವುದೋ ಒಂದು ಕಾರಣದಿಂದ ಅಂತ ಇಟ್ಕೊಳ್ರಿ. ಹೀಗೆ ಇವರು ಭಗವಾನರ ಪೂಜೆ, ಭಕ್ತಿ, ಆರಾಧನೆ ಇದನ್ನೆಲ್ಲ ಭಾಳ ಭಾಳ ಮಾಡ್ತಾರೆ. ಯಾರು? ಈ 1000 ಜನ, ಈ ಸಂಖ್ಯೆ. ಇನ್ನು ಮುಂದೆ ಕೇಳಿ, ನಾಲ್ಕನೇ ಪ್ರಕಾರದವರು ಸಿಗ್ತಾರೆ ನಿಮಗೆ. ನಾಲ್ಕನೇ ಪ್ರಕಾರದವರು ಏನು ಮಾಡ್ತಾರೆ ಅಂತ ಅಂದರೆ, ತನ್ನ ಆತ್ಮನೇ ದೇವನಾಗಲು ಸಮರ್ಥ ಎಂದು ತಿಳಿತಾರೆ. ಇದು ಬಹಳ ವಿರಳೆ ಜೀವಗಳು ಸಿಗ್ತವೆ. ಹೌದು, ಸತ್ಯ ಇದೆ. ಯಾಕೆಂದರೆ ಪ್ರತಿಯೊಂದು ಆತ್ಮನಲ್ಲಿ ತಾನೇ ಸ್ವಯಂ ಭಗವಾನ್ ಅಂದರೆ ದೇವ ಆಗುವಂಥ ಶಕ್ತಿ ಇದೆ ಅಷ್ಟೇ. ಎಲ್ಲಿವರೆಗೆ ಕರ್ಮಗಳು ಇರ್ತವೆ ಅಲ್ಲಿವರೆಗೆ ಮಾತ್ರ ಸಂಸಾರ. ಕರ್ಮಗಳನ್ನು ಅಕಸ್ಮಾತ್ ಏನಾದರೂ ಅದರ ವಿಧಿವಿಧಾನ ಕ್ರಮಗಳಿದ್ದಾವೆ, ಅದಕ್ಕೆಲ್ಲ ಪ್ರಕಾರಗಳಿದ್ದಾವೆ, ಅದಕ್ಕೆಲ್ಲ ತಪ ಮಾಡಬೇಕಾಗ್ತದೆ. ಆ ಪ್ರಕಾರ ಏನಾದ್ರು ಮಾಡಿಕೊಂಡು ಹೋದರೆ ಕರ್ಮಗಳನ್ನು ನಾಶ ಮಾಡಿ, ಅಂದರೆ ನೆನಪಿಟ್ಕೊಳ್ರಿ, ಅದು ಕೇವಲ ಜಿನೇಂದ್ರ ಭಗವಾನರ ಶಾಸನದಿಂದ ಮಾತ್ರ ಸಂಭವ, ಅನ್ಯತ್ರ ಅಸಂಭವ ಕೆಲಸ ಇದು. ಆ ಕರ್ಮ ಸಿದ್ಧಾಂತವನ್ನು ತಿಳಿದು ಏನಾರು ಆ ರೀತಿ ನೀವು ನಾಶ ಮಾಡ್ಕೊಂಡು ಹೋದರೆ ನೀವೇ ಸ್ವಯಂ ಭಗವಾನರು ಆಗಬಹುದು. ಒಂದನೆಯ ಪ್ರಕಾರದ ವ್ಯಕ್ತಿಗಳು ಅಂದರೆ ಇವರ ಸಂಖ್ಯೆ ಕೋಟಿ.